ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನಿವಾಗ ಹೊರಗಡೆ ಹೋಗ್ತಿದ್ದೆ, ಸ್ವಲ್ಪ ಕೆಲಸ ಆಯಿತು. ಕೆಲಸ ಮುಗಿಸ್ಕೊಂಡು ಮನೆಗೆ ಸೋಫಾಗೆ ಒಂದು ಬೆಡ್ ಸೋಫಾ ಕವರು, ಆಮೇಲೆ ಸ್ವಲ್ಪ ಗ್ಲಾಸ್ ಬೌಲ್ ಸಿಕ್ಕಿದ್ರೆ ಅದನ್ನ ತಗೊಂಡ್ ಬರೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಇವಾಗ ಟ್ವೆಲ್ ಓ ಕ್ಲಾಕ್ ಆಗ್ತಿದೆ ಟೈಮು. ಸೊ ಹೋಗ್ಬಿಟ್ಟು ಬರೋಣ ಬೇಗ ಅಂತ ಅಂದ್ಬಿಟ್ಟು ಸೊ ನಿಮಗೂ ಕೂಡ ಶೇರ್ ಮಾಡ್ತೀನಿ ತಂದ ಮೇಲೂ ಕೂಡ. ಸೊ ಈಗ ಹೋಗ್ಬೇಕಾದ್ರೆ vlog ನು ಕೂಡ ಕಂಟಿನ್ಯೂ ಮಾಡ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮಗೂ ಕೂಡ ಇಷ್ಟ ಆಗುತ್ತೆ. ವಿಡಿಯೋನ ಎಂಡ್ವರೆಗೂ ನೋಡಿ.
ನಾನಂತೂ ಇದನ್ನ ತುಂಬ ಸತಿ ಅಬ್ಸರ್ವ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ, ನಾನೇನಾದರೂ ತೊಗೋಬೇಕು ಅಂತ ಅಂದ್ಕೊಂಡಾಗ ಅದು ಖಂಡಿತ ನಮ್ಗೆ ಸಿಗೋದೇ ಇಲ್ಲ. ನಾನು ಮೂರು ಐಟಮ್ ತೊಗೊಬರ್ಬೇಕು, ಡೆಫಿನೆಟಾಗಿ ತೊಗೊಂಡು ಬರಲೇಬೇಕು ಅಂತ ಅಂದ್ಕೊಂಡಿದ್ದೆ. ಏನು ಅಂದರೆ ಸೋಫಾ ಕವರು, ಮತ್ತು ಡೋರ್ ಫ್ಲೋರ್ ಮ್ಯಾಟು, ಇನ್ನೊಂದು ಬಂದು ಗ್ಲಾಸ್ ಬಾಲ್ಸು. ಸೊ ಅದರಲ್ಲಿ ನಮ್ಮ ಮೂರು ಅಂದ್ಕೊಂಡು ಹೋಗಿರ್ತೀನ, ಅದರಲ್ಲಿ ಒಂದೇ ತರಕ್ಕಾಗೋದು. ಅಕಸ್ಮಾತ್ ಬೇರೆದೆಲ್ಲ ಸಿಕ್ಕಿದ್ರೂ ಕೂಡ ನಮ್ಗೆ ಅಷ್ಟೊಂದು ಡಿಸೈನ್ ಇಷ್ಟ ಆಗಿರಲ್ಲ, ಕಲರ್ ಇಷ್ಟ ಆಗಿರಲ್ಲ. ಸೊ ಅದಕ್ಕೂ ಅದೇನೇ ಇವತ್ತು ಕೂಡ ಆಗಿದ್ದು ನನಗೆ. ಸೊ ನೀವು ಕೂಡ ಒಂದು ಸತಿ, ಒಂದಲ್ಲ ಒಂದು ಸತಿ ಅದು ಫೇಸ್ ಮಾಡೇ ಮಾಡಿರ್ತೀರ. ಫೈನಲ್ ಆಗಿ ಏನು ಸಿಕ್ಕಿಲ್ಲ, ಗ್ಲಾಸ್ ಬೌಲ್ ತೊಗೊಂಡು ಮನೆಗೆ ಬಂದೆ. ಅದರಲ್ಲೂ ಕೂಡ ಆಪ್ಷನ್ಸ್ ಜಾಸ್ತಿ ಇರಲಿಲ್ಲ, ಇದ್ದಿದ್ದನ್ನೇ ತೊಗೊಂಡು ಬಂದೆ.
ಫೈನಲಿ ಗ್ಲಾಸ್ ಬಾಟಲ್ಸ್ ತಗೋಬೇಕು ತಗೋಬೇಕು ಅಂತ ಅನ್ಕೊತಿದ್ದೆ, ಫೈನಲಿ ತೊಗೊಂಡು ಬಂದೆ. ಸೊ ಇವತ್ತು ಡಿಸೈಡ್ ಮಾಡಿದ್ದೆ, ಸೊ ಆ ಟೆನ್ನಿಕಾಸ್ ತೊಗೊಂಡು ಬರಬೇಕು ಅಂತ ಅಂದ್ಬಿಟ್ಟು. ಯಾಕಂದರೆ ಸ್ವಲ್ಪ ಅರೇಂಜ್ ಮಾಡಿಕೊಂಡ್ರೆ ಅದೊಂಥರ ಕಿಚನ್ ಚೆನ್ನಾಗಿ ಕಾಣಿಸ್ತಿದ್ರೆ ನನಗೂ ಒಂಥರ ಇಂಟ್ರೆಸ್ಟ್. ಬಾಕ್ಸ್ ಬಾಕ್ಸ್ ಥರ, ಅಂದರೆ ಒಂಥರ ಲೈನ್ ಲೈನ್ ಡಿಸೈನ್ ಥರ ಇತ್ತು. ಮೊದಲೇ ಸೋಂಬೇರಿ, ತೊಳೆಯಲ್ಲ. ಸೊ ಜಾಸ್ತಿ ಒಂದು ಫಿಫ್ಟೀನ್ ಡೇಸ್ ಒನ್ ಮಂತಿಗೆ ಒಂದು ಸತಿ ತೊಳಿತಿರ್ತಾರಲ್ಲ ಅವರು. ಓಕೆ, ನಾನು ಒಂದು ತ್ರೀ ಮಂತ್ಸ್ ಟೂ ಮಂತ್ಸ್ಗೆ ಒಂದು ಸತಿ ತೊಳಿತೀನಿ. ಸೊ ಅದರಿಂದ ಪ್ಲೈನೇ ಇದ್ದರೆ ನನಗೆ ಈಸಿ ಆಗುತ್ತೆ, ಅಷ್ಟೊಂದೇನು ಗಲೀಜಾಗಲ್ಲ ಅನ್ನೋದು ಅಂದ್ಕೊಂಡೆ. ಸೊ ನೋಡೋಣ, ವಿಶಾಲ್ಗೆ ಹೋಗ್ಬಿಟ್ಟು ನೋಡೋಣ ಅಂತಂದ್ಬಿಟ್ಟು ವಿಶಾಲ್ಗೆ ಹೋದೆ. ವಿಶಾಲ್ಗೆ ಹೋದರೆ ಫೈನಲಿ ಸಿಕ್ತು. ಸೊ ನಿಮ್ಗೆ ಆವಾಗಲೇ ತೋರಿಸಿದ್ನಲ್ಲ ಅಲ್ಲಿ ವಿಶಾಲಲ್ಲಿ. ಸೊ ಅಷ್ಟನ್ನ ತೊಗೊಂಡೆ. ವಚ್ಚು ಬೇರೆ ಯೋಗ ಮ್ಯಾಟ್ ಬೇಕು ಅಂತ ಹೇಳಿದ್ಲು. ಸೊ ಅದು ಸ್ವಲ್ಪ ಡಿಫ್ರೆಂಟಾಗಿರಲಿ ಮಮ್ಮಿ ಅಂತಲೂ ಹೇಳಿದ್ಲು. ಸೊ ಅದಕ್ಕೆ ನಾನೇನು ಮಾಡಿದೆ, ಡಿಮಾರ್ಟಲ್ಲಿ ನೋಡಿದೆ, ಅಷ್ಟೊಂದೇನು ಮಾಮೂಲಿ ನನ್ನ ಹತ್ರ ಹಳೇದಿದೆ ಆ ಥರನೇ ಇತ್ತು. ಸೊ ಇಲ್ಲಿ ವಿಶಾಲಲ್ಲಿ ಒಂದು ಸ್ವಲ್ಪ ಚೆನ್ನಾಗಿತ್ತು, ಸ್ವಲ್ಪ ಡಿಸೈನ್ ಆಗಿ. ಸೊ ಅದರಲ್ಲಿ ಯಾವ ಕಲರ್ ಚೂಸ್ ಮಾಡ್ತಾಳೋ ಗೊತ್ತಿಲ್ಲ. ಸೊ ಸ್ಕೂಲಿಂದ ಬಂದಮೇಲೆ ಅಲ್ಲಿ ಮತ್ತೆ ಹೋಗಿ ಕರ್ಕೊಂಡೋಗಿ ಬರಬೇಕು. Twenty second twenty six twenty first ಆ ಟ್ವೆಂಟಿ ಸೆಕೆಂಡು ಯೋಗ ಡೇ ಇರೋದ್ರಿಂದ ಸ್ವಲ್ಪ ಆಫರ್ ಕೂಡ ಹಾಕಿದ್ದಾರೆ. ಸೊ ಅದು ಆಮೇಲೆ ಸೋಫಾ ಕವರ್, ಇದು ಸೋಫಾದು ಕವರ್ ಸಿಗುತ್ತಲ್ಲ, ಆ ಕವರ್ ತೊಗೊಳ್ಳೋಣ ಅಂದ್ಕೊಂಡೆ. ಕವರು ಅಷ್ಟೊಂದೇನು ಚೆನ್ನಾಗಿಲ್ಲ, ತುಂಬ ತಿಕ್ಕಾಗಿತ್ತು. ನನಗೆ ಪ್ಲೈನ್ ವೈಟ್ ಕಲರಲ್ಲಿ ಇರುತ್ತಲ್ಲ ಸಾಫ್ಟಾಗಿ, ಆ ಥರದ್ದು ಬೇಕಾಗಿತ್ತು. ಸೊ ಅದು ಆ ಥರ ಇರಲಿಲ್ಲ. ಹೋದ ಸಲ ಲಾಸ್ಟ್ ಟೈಮ್ ಹೋದಾಗ ಇತ್ತು, ಬಟ್ ಇವಾಗ ಇರಲಿಲ್ಲ. ಸೊ ಓಕೆ, ಇದನ್ನು ವಾಶ್ ಮಾಡಬೇಕು. ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ವಾಶ್ ಮಾಡ್ತೀನಿ. ಸೊ ಫಿಲ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ನಮ್ಮ ಕ್ಯೂಟ್ ಕ್ಯೂಟಾಗಿ ನಮ್ಮ ಕಿಚನು. ಸೊ ನೋಡೋಣ, ಹೊಚ್ಚು ಬಂದಮೇಲೆ ಫಿಲ್ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಟೈಮ್ ಇರುತ್ತೆ. ನಾವು ಹೊಚ್ಚು ಒಂದು ಸತಿ ಯೋಗ ಮ್ಯಾಟ್ ಎಲ್ಲ ತೊಗೊಂಡು ಬಂದು ಆದಮೇಲೆ ಒಂದೇ ಸತಿ ಫಿಲ್ ಮಾಡೋಣ ಅಂತ, ಅಂದರೆ ಒಂದೇ ಸತಿ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೆಸ್ಟ್ ಮಾಡಿ ಆಮೇಲೆ vlogನ ಕಂಟಿನ್ಯೂ ಮಾಡ್ತೀನಿ.
ಸೊ ಒಂದೇ ಸತಿ ಮತ್ತೆ ಈವ್ನಿಂಗ್ vlogನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಡಿನ್ನರ್ಗೆ ಏನು ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸೊ ಮಾರ್ನಿಂಗ್ ನಾನು mushroom ಬಿರಿಯಾನಿ ಮಾಡಿಕೊಟ್ಟಿದ್ದೆ ಲಂಚ್ ಬಾಕ್ಸ್ಗೆ ವಚ್ಚುಗೆ. ಸೊ ಅದು ಸ್ವಲ್ಪ ಇತ್ತು, ಅದ್ರ ಜೊತೆಗೆ ಮೂರೇ ಮೂರು mushroom ನ ನಾನು ಎತ್ತಿಟ್ಟಿದ್ದೆ. ಸೊ ವಚ್ಚುಗೋಸ್ಕರ ಏನಾದರೂ ಒಂದು ಸ್ವಲ್ಪ ಕರಿ ಥರ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಸೊ ಅದನ್ನ ಮೂರೇ ಮೂರು mushroom ಜೊತೆ ಇವತ್ತು ಡಿನ್ನರ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಮೂರೇ ಮೂರು ಎತ್ತಿಟ್ಟಿದ್ದೆ, ಸ್ವಲ್ಪ ಬಿಗ್ ಸೈಜ್ ಇರುತ್ತಲ್ಲ ಅದರಲ್ಲಿ. ಇದನ್ನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಗ್ರೇವಿ ಥರ ಟೊಮೊಟೊ ಗೊಜ್ಜು ಥರ ಮಾಡಿ ಅದಕ್ಕೆ ಇದನ್ನ ಹಾಕ್ಬಿಟ್ರೆ mushroom ಟೊಮೊಟೊ ಗ್ರೇವಿ ಥರ ಆಗುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಯಾವಾಗಲೂ ಮಸಾಲೆ ಥರ ತಿಂದು ತಿಂದು ಬೋರ್ ಆಗಿದ್ರೆ ಸೊ ಈ ಥರ ಈ ಥರ ಒಂದ್ಸತಿ ಟ್ರೈ ಮಾಡಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ನಾನೇನು ಅಂದರೆ ಮಾರ್ನಿಂಗ್ ಬೇರೆ ಬಿರಿಯಾನಿ ಮಾಡಿದ್ನಲ್ಲ, ಅದು ಕೂಡ ಮಸಾಲೆ. ಮತ್ತೆ ಇವಾಗ ಮಸಾಲೆ ಇಟ್ಬಿಟ್ಟು ಗರಂ ಮಸಾಲ, ಚಕ್ಕೆ, ಲವಂಗ, ಕಾಯಿ ಎಲ್ಲ ಹಾಕಿ ಮಾಡಿದ್ರೆ ಅಷ್ಟೊಂದು ಡೈಜೆಷನ್ಗೆ ತುಂಬಾ ಮಸಾಲೆ ತಿಂದಂಗೆ ಆಗುತ್ತೆ, ಹೊಟ್ಟೆನೂ ಕೂಡ ಉರಿತಾ ಇರುತ್ತೆ ಅನ್ನೋ ರೀಸನಿಂದ ನಾನು ಈ ಥರ ಸಿಂಪಲ್ ಆಗಿ ಸೊ ಟೊಮೊಟೊ mushroom ಕರಿನ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಮಾಡ್ಕೊಳ್ಬೋದು, ಟ್ರೈ ಮಾಡಿ ಕೂಡ ನೀವು ಕೂಡ. ಗೊತ್ತಿಲ್ಲ ಅಂತಂದ್ರೆ ಒಂದ್ಸತಿ ಟ್ರೈ ಮಾಡಿ, ಗೊತ್ತಿದ್ರು ಕೂಡ ಇನ್ನೊಂದ್ಸತಿ ಟ್ರೈ ಮಾಡಿ. ಸೊ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡಿದ್ದೀನಿ, ಒಂದು ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕೊಂಡಿದ್ದೀನಿ, ಯಾಕಂದರೆ ನಾವು ಏನನ್ನು ಕೂಡ ರುಬ್ತಾ ಇಲ್ಲ, ಬರೀ ಎಲ್ಲಾನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅದರಿಂದ. ಸೊ ಇವು ಇದು ಈರುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರಲ್ಲಿ ಬರಬೇಕು, ನೋಡ್ಬೋದು ಈ ರೀತಿ ಬರಬೇಕು. ಈ ಥರ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಒಂಥರ ಗ್ರೇವಿ. ಇವಾಗ ಇದಕ್ಕೆ ಟೊಮೊಟೊನ ಸೇರಿಸ್ಕೊಳ್ಳೋಣ. ಒಂದೂವರೆ ಟೊಮೊಟೊ ಅಷ್ಟು ನಾನು ಇದಕ್ಕೆ ಸಣ್ಣದಾಗಿ ಹಚ್ಚಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಚೆನ್ನಾಗಿ ಸಾಫ್ಟ್ ಆಗಬೇಕು ಟೊಮೊಟೊ ಚೆನ್ನಾಗಿ. ಅದಕ್ಕೋಸ್ಕರ ಸ್ವಲ್ಪ ಅರಿಶಿನ ಪೌಡರ್, ಸ್ವಲ್ಪ ಸಾಲ್ಟ್ ಹಾಕೊಂಡ್ರೆ, ಸಾಲ್ಟ್ ಇಲ್ಲ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕೊಂಡ್ರು ಕೂಡ ತುಂಬ ಬೇಗ ಸಾಫ್ಟ್ ಆಗುತ್ತೆ. ಇದೆಲ್ಲ ಸ್ವಲ್ಪ ಗುಜ್ಜು ಥರ ಬಂದಮೇಲೆ ಇವಾಗ ಡ್ರೈಯಲ್ಲಿ ಧನಿಯಾ ಪೌಡರು, ಸ್ವಲ್ಪ ಖಾರದ ಪುಡಿ ಇಷ್ಟನ್ನ ಹಾಕೊಂಡು, ಖಾರ ಬೇಡ ಅನ್ನಿಸ್ತು ನನಗೆ ಜಾಸ್ತಿ, ಚೂರು ಹಾಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ. ಇದು ಬಂದು ಟೀಕಾಲಲ್ ಮಿರ್ಚಿ ಪೌಡರ್ ಇದೆಯಲ್ಲ ಅದು ಕಲರ್ಗೋಸ್ಕರ ಒಂದು ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನ ಹಾಕೊಂಡು ಎಲ್ಲಾನು ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ mushroom ನ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಿದೆ ನೋಡ್ಬೋದು. ಇದು ಒನ್ ಟೈಮ್ ಮಾಡ್ಕೋಬೇಕು ಅಂತಂದ್ರೆ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಇದು ಮೋಸ್ಟ್ಲಿ ರೈಸ್ಗಿಂತ ಚಪಾತಿ, ಆ ಪೂರಿ ಜೊತೆ ಕೂಡ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ, ದೋಸೆ ಜೊತೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ ಸ್ವಲ್ಪ ಲಿಕ್ವಿಡಿಯಾಗಿ ಮಾಡ್ಕೊಂಡ್ರೆ ಆಗುತ್ತೆ. ರೈಸ್ ಜೊತೆಗೂ ಕೂಡ ಚೆನ್ನಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ, ಅಷ್ಟೊಂದೇನು ಅನ್ಸಲ್ಲ. ನೋಡ್ಬೋದು, ನೋಡ್ತಿದ್ರೇನೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ತುಂಬಾ ಚೆನ್ನಾಗಿ ಅನ್ಸುತ್ತೆ mushroom ಒಂದೊಂದು ತಿನ್ಕೊಂಡು ಒಂದೊಂದು ಬೈಟಲ್ಲಿ. ಸೊ ಇವಾಗ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ನಾನು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಅದ್ರ ನೀರು ಬಿಟ್ಕೊಂಡಿಲ್ಲ, ಇಲ್ಲ ಅಂತಂದ್ರೆ ಖಂಡಿತ ನೀರು ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ. ಅದರಿಂದ ನಾನು ಒಂದು ಚಿಕ್ಕ ಗ್ಲಾಸಷ್ಟು, ಅದೇನು ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ಲ. ಸೊ ಅದರಿಂದ ನಾನು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡು ಈಗ ಫೈನಲಿ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷ್ ಮಾಡ್ಕೊತಾ ಇದ್ದೀನಿ.
So finally tomato mushroom curry ಅಂತೂ ರೆಡಿ ಆಯ್ತು. ತುಂಬಾ ಟೇಸ್ಟಿ ಆಗಿರುತ್ತೆ. ಸೊ ಇವಾಗ ನೈಟ್ ಹೊತ್ತಲ್ವಾ, ಲೈಟ್ ಆಗಿ ತಿಂದ್ರೆ ಚೆನ್ನಾಗಿರುತ್ತೆ ಅನ್ಬಿಟ್ಟು ಈ ತರ ಮಾಡಿದೀನಿ. ಸೊ ಇವಾಗ ರೈಸ್ಗೆ ಸ್ವಲ್ಪ ಇವಾಗ ಒಂದ್ ಸ್ವಲ್ಪ ಟಚ್ ಅಪ್ ಕೊಡೋಣ, ವಚ್ಚುಗೆ ತುಂಬಾ ಖುಷಿ ಆಗುತ್ತೆ.
ಏನೂ ಇಲ್ಲ, ತುಂಬಾ ಸಿಂಪಲ್ಲು. ಎಷ್ಟು ಬೇಗ ಮಾಡ್ಕೊಬೋದು ಅಂದರೆ ಈ ಜೀರಾ ರೈಸು ತುಂಬ ಚೆನ್ನಾಗಿರುತ್ತೆ. ಈ ಥರ ಪನ್ನೀರು ಮತ್ತು ಪನ್ mushroom ಕಾಂಬಿನೇಷನ್ ತುಂಬ ಚೆನ್ನಾಗಿ ಅನಿಸುತ್ತೆ. ಅದರಲ್ಲೂ ವಚ್ಚುಗೆ ತುಂಬಾ ಇಷ್ಟ. ಸೊ ಈಸಿನೇ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದ್ರ ಮೇಯ್ನ್ ಪಾಯಿಂಟ್ ಬಂದ್ಬಿಟ್ಟು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಉಬ್ಬಬೇಕು ಜೀರಿಗೆ, ಅವಾಗ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಒಂದು ಸ್ಪೈಸಿಯಾಗಿರಲಿ ಅಂತ ಒಂದು ಎರಡು ಮೆಣಸಿನ್ಕಾಯಿನ ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನ ಹಾಕ್ಕೊಂಡು ನೀವು ಲೆಮನ್ ಕೂಡ ಸೇರಿಸ್ಕೋಬೋದು. ನಾನು ಮೇಲ್ಗಡೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಸೊ ವಚ್ಚುಗೆ ಪ್ಲೇಟಿಂಗ್ ಮಾಡಿದರೆ ತುಂಬಾ ಇಷ್ಟಪಟ್ಟು ತಿಂತಾಳೆ. ಅದು ಟೇಸ್ಟ್ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೂ ಕೂಡ ಅವಳು ಪ್ಲೇಟಿಂಗ್ ತುಂಬಾ ಇಂಪಾರ್ಟೆಂಟು. ಗಾರ್ನಿಷಿಂಗ್ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಇದೇನಿನ್ನ ಜಾಸ್ತಿ ಎಫರ್ಟ್ ಹಾಕೋ ಅವಶ್ಯಕತೆ ಇಲ್ವಲ್ಲ. ಸೊ ಅವಳಿಗೊಂಥರ ಸರ್ಪ್ರೈಸಾಗಿ ಕೊಡೋಣ ಅಂತಂದ್ಬಿಟ್ಟು ಈ ಥರ ಪ್ರಿಪೇರ್ ಮಾಡಿದ್ದೀನಿ. ಸೊ mushroom ಕರಿ ಮತ್ತು ಜೀರಾ ರೈಸ್ ಜೊತೆ ತುಂಬಾ ಈಸಿ. ಜೀರಾ ಮತ್ತು ಬಂದ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಆಗಬೇಕು, ಆವಾಗ ಚೆನ್ನಾಗಿ ಅನಿಸುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸಾಲ್ಟ್ ಹಾಕ್ಬಿಟ್ಟು ನಿಮ್ಗೆ ಲೆಮನ್ ಬೇಕಂದರೆ ಹಾಕ್ಕೊಬೋದು, ಆಪ್ಷನಲ್ಲು. ನಾನು ಲೆಮನ್ ಸೇರಿಸಿಲ್ಲ ಅಷ್ಟೇ. ಸೊ ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಸೊ ಅದಾದಮೇಲೆ ನಾನು ಬಾಟಲ್ಸ್ ತೊಗೊಂಬಂದಿದ್ನಲ್ಲ ಮಧ್ಯಾಹ್ನ, ನಿಮ್ಗೆ ತೋರಿಸಲಿಲ್ಲ, ಇವಾಗ ತೋರ್ಸೋಣ ಅಂದ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಇದು ಒನ್ ಕೆ ಜಿ ಬಾಟಲ್ ಬಂದ್ಬಿಟ್ಟು ಮೂರು ತೊಗೊಂಡು ಬಂದೆ. ಅದು ಧನಿಯಾ ಪುಡಿ, ಖಾರದ ಪುಡಿ ಮತ್ತು ಬೇಳೆ ಹಾಕೊಳ್ಳೋಕೆ ನನಗೆ ದಪ್ಪದ ಬೇಕೇ ಬೇಕು ಅಂತ. ಸೊ ಇದು ಬಂದ್ಬಿಟ್ಟು ಬೈ ಒನ್ ಗೆಟ್ ಒನ್ನು, ನಾವು ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಇತ್ತು. ಇದು ಒನ್ ಕೆ ಜಿದು, ಮಿಕ್ಕಿದ್ದು ಬಂದ್ಬಿಟ್ಟು ಹಾಫ್ ಕೆ ಜಿದು. ಸೊ ಅದನ್ನೆಲ್ಲ ತೊಗೊಂಡು ಇನ್ನೇನು ಎತ್ತಿಡೋಣ, ಒಂದೇ ಸತಿ ವಾಶ್ ಮಾಡಬೇಕಾದ್ರೆ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಇದನ್ನ ಎತ್ತಿಡಬೇಕಾದ್ರೆ ತೋರಿಸ್ತೀನಿ. ವಚ್ಚು ಅವರು ಆಟ ಆಡ್ತಾಯಿದ್ರು, ಅಲ್ಲಿ ಗಾರ್ಡನ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ನಾನು ಕೂಡ ಆಚೆ ಬಂದೆ.
ಎಲ್ಲಾರ ಹತ್ರ ಹೋಗುತ್ತದು.
ಬಾಯ್ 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 ಬಾಯ್. ಆಂಟಿ ಹತ್ರ ಬಿಡಿ. ಬಾ ಬಾ ಬಾ. ಕ್ಲಾಪ್ ಮಾಡಿ
ಕ್ಲಾಪ್ ಮಾಡಿದ್ರೆ ಬರುತ್ತಾ? ಹಾ, ಏನ್ ಹಂಗಾಡ್ತಾ ಇದ್ದೀರ?
ಕ್ಲಾಪ್ ಮಾಡಿ ಬರ್ತಾ.
ಖುಷಿಗ ಖುಷಿಗ ಇನ್ನೇನು ಮೂರು ಮತ್ತೊಂದು ಜನ ಇರ್ತಾರೆ ಮನೇಲಿ, ಅದಕ್ಕೂ ಖುಷಿ ಆಗೈತೆ ಇಷ್ಟು ಜನ ನೋಡಿ.
ಸೊ ಲಂಚೆಲ್ಲ ಪ್ರಿಪೇರ್ ಮಾಡಿ ಇಟ್ಟು ಹೋಗಿದ್ನಲ್ಲ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅವ್ರ ಜೊತೆ ಬಂದೆ. ನಾಯಿ ಅಂದರೆ ತುಂಬಾ ಇಷ್ಟ, ಎಲ್ಲರೂ ಕೂಡ ಇಷ್ಟಪಡ್ತಾರೆ, ನಮಗೂ ಕೂಡ ಇಷ್ಟ. ಬಟ್ ಅದು ಮೇಂಟೆನೆನ್ಸ್ ಮಾಡೋದು ತುಂಬಾ ಕಷ್ಟ. ಸೊ ಅದರಿಂದ ತೊಗೊಂಡಿಲ್ಲ. ವಚ್ಚು ಯಾವಾಗಲೂ ಕೇಳ್ತಾನೆ ಇರ್ತಾಳೆ, ಕೊಡಿಸಿ ಮಮ್ಮಿ, ಒಂದೇ ಒಂದು ಸತಿ ಕೊಡಿಸಿ ಅಂತ ಅಂದ್ಬಿಟ್ಟು. ನೋಡೋಣ, ಆದಷ್ಟು ಬೇಗ ತೊಗೊಳಕ್ಕೆ ಟ್ರೈ ಮಾಡ್ತೀವಿ ನೋಡೋಣ. ಆದರೆ ವಚ್ಚುಗೆ ಕೊಡ್ತಾಯಿದ್ದೀನಿ, ಊಟ ಕೊಟ್ಟರೆ ಟೇಸ್ಟ್ ಮಾಡುವಂತ ತುಂಬ ಖುಷಿ ಪಡ್ತಾಳೆ ಈ ಥರ ಪ್ಲೇಟಿಂಗ್ ನೋಡೋದಕ್ಕೆ. ಸೊ I hope ನಿಮಗೆ ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you so much for watching.